ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ವಿಷ್ಣು ಸಮಾಜ ಸೇವಾ ಸಮಿತಿ ವತಿಯಿಂದ ನವರಾತ್ರಿ ಹಬ್ಬದ ಪ್ರಯುಕ್ತ ದುರ್ಗಾಂಬ ದೇವಿಗೆ ಒಂಬತ್ತು ದಿನಗಳ ಕಾಲ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ವಿಷ್ಣು ಸಮಾಜ ಸೇವಾ ಸಮಿತಿಯ ಸದಸ್ಯರಾದ ಅಶೋಕ್ ರವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ವಿಷ್ಣು ಸಮಾಜ ಸೇವಾ ಸಮಿತಿಯ ಅಧ್ಯಕ್ಷರಾದ ರಮೇಶ್, ಕಾರ್ಯದರ್ಶಿಗಳಾದ ಭವನ್ ಲಾಲ್, ಸದಸ್ಯರುಗಳಾದ ಕಂಗನ್ ರಾಮ್, ಅಶೋಕ್, ಕೇವಲ್ ಲಾಲ್, ರಾಮ್, ಮೇಘರಾಮ್, ಕಿಶೋರ್, ರತನ್ ಲಾಲ್, ರಾಜಣ್ಣ, ವಿಷ್ಣು ಸಮಾಜದ ಮಹಿಳೆಯರು, ಮಕ್ಕಳು ಹಾಗೂ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಪೂ- ಪೂಜೆ ಮಾಡ್ತೀವಿ. ಒಂಬತ್ತು ದಿವಸ ದೀಪ ಹಚ್ಬಿಟ್ಟು ಒಂಬತ್ತು ದಿವಸ ಎಲ್ಲರೂ ಗರ್ಭ ಅಂತೇಳಿ ನೃತ್ಯ ಮಾಡಿ ಎಲ್ಲರೂ ಮಾಡ್ತೀವಿ. ಸರ್, ನಮ್ಮದು ವಿಷ್ಣು ಸಮಾಜ ಸೇವಾ ಸೇವಾ ಸಮಿತಿ ಟ್ರಸ್ಟು. ಹಾಗಾಗಿ ಎಲ್ಲರೂ ಸೇರಿಬಿಟ್ಟು ದೇವಿ ಆರಾಧನೆ ಮಾಡ್ತೀವಿ. ಒಂಬತ್ತು ದಿವಸ ಪೂಜೆ ಕಾರ್ಯಕ್ರಮ ಎಲ್ಲರೂ ಎಲ್ಲರೂ ಒಟ್ಟುಗೂಡಿ ಎಲ್ಲರೂ ಚೆನ್ನಾಗಿ ಪೂಜೆ ಎಲ್ಲರೂ ಮಾಡ್ತೀವಿ.
ಬನ್ನಿ ಕೋಲಾಟ ನೋಡೋಣ, ಬನ್ನಿ ಕೋಲಾಟ. ಚಿನ್ನದ ರನ್ನದ ಬಣ್ಣದ ಕೋಲು ತನ್ನಿರೋ, ನಲಿದು ಕುಣಿದು ಕೋಲಾಟ ಆಡ ಬನ್ನಿರೋ. ಆಡೋಣ ಬನ್ನಿ ಕೋಲಾಟ, ನೋಡೋಣ ಬನ್ನಿ ಕೋಲಾಟ. ಚಿನ್ನದ ರನ್ನದ ಬಣ್ಣದ ಕೋಲು ತನ್ನಿರೋ, ನಲಿದು ಕುಣಿದು ಕೋಲಾಟ ಆಡ ಬನ್ನಿರೋ. ತಂದನಿ ತಾನಾನೋ ತಾನೇ ತಂದಾನೋ, ತಂದನಿ ತಾನಾನೋ ತಾನೇ ತಂದಾನೋ. ಕೋಲಾಟ.